ನಮಸ್ಕಾರ. ಒಂದು ದೊಡ್ಡ ದೇಶ ತನ್ನ ಪ್ರಮುಖ ಪ್ರತಿಸ್ಪರ್ಧಿಯ ಬಗ್ಗೆ ತಾನು ಸಂಪೂರ್ಣವಾಗಿ ತಪ್ಪು ತಿಳಿದಿದ್ದೆ ಅಂತ ಒಪ್ಪಿಕೊಂಡ್ರೆ ಏನಾಗ್ಬೋದು? ಇಂದು ನಾವು ಅಂತಹದ್ದೇ ಒಂದು ಅಚ್ಚರಿಯ ವಿಷಯದ ಬಗ್ಗೆ ಮಾತಾಡೋಣ. ಭಾರತದ ಬಗ್ಗೆ ಚೀನಾದ ಕಾರ್ಯತಂತ್ರದ ಮೌಲ್ಯಮಾಪನದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ ಅಂತ ವರದಿಗಳು ಹೇಳ್ತಿವೆ. ಇದು ನಿಜಕ್ಕೂ ಹೇಗೆ ಸಾಧ್ಯವಾಯಿತು? ಬನ್ನಿ ನೋಡೋಣ. ಸರಿ, ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ಇದು ಕೇವಲ ಒಂದು ಹೇಳಿಕೆ ಅಲ್ಲ. ಚೀನಾದ ಅತ್ಯುನ್ನತ ಸೇನಾ ಅಧಿಕಾರಿಗಳಲ್ಲಿ ಒಬ್ಬರಾದ ಜನರಲ್ ಝಾಂಗ್ ಯೂಕ್ಸಿಯಾ ಅವರಿಂದಲೇ ಬಂದಿದೆ ಅಂತ ಹೇಳಲಾಗ್ತಿರುವ ಈ ಮಾತು ಒಂದು ಬಾಂಬ್ ಸ್ಫೋಟದಂತಿದೆ. ಈ ಒಂದು ವಾಕ್ಯ ಏಷ್ಯಾದ ಭೌಗೋಳಿಕ ರಾಜಕೀಯದಲ್ಲಿ ಒಂದು ಹೊಸ ಚರ್ಚೆಯನ್ನೇ ಹುಟ್ಟುಹಾಕಿದೆ.
ಈ ಹೇಳಿಕೆ ಅಂದ್ರೆ ಇದೊಂದು ರೀತಿ ತಪ್ಪೊಪ್ಪಿಗೆ, ಚೀನಾದ ಕಾರ್ಯತಂತ್ರದಲ್ಲಿ ಆದ ಆಳವಾದ ಬದಲಾವಣೆಯ ಸಂಕೇತ. ಭಾರತದ ಬಗ್ಗೆ ಅವರು ಇಷ್ಟು ದಿನ ಇಟ್ಕೊಂಡಿದ್ದ ನಂಬಿಕೆಗಳೆಲ್ಲ ಈಗ ಹಳೆಯದಾಗಿವೆ ಅಂತ ಅವರೇ ಒಪ್ಕೊಳ್ತಿದ್ದಾರೆ. ಇದು ಅವರ ಯೋಚನಾ ಲಹರಿಯಲ್ಲೇ ಆದ ಒಂದು ದೊಡ್ಡ ಬದಲಾವಣೆ ಅಂತಾನೆ ಹೇಳ್ಬೋದು.
ಹಾಗಾದ್ರೆ ಈ ತಪ್ಪು ಲೆಕ್ಕಾಚಾರಕ್ಕೆ ಕಾರಣವಾದ ಆ ಆಲೋಚನೆ ಯಾವುದು? ಚೀನಾ ಯಾಕೆ ಭಾರತದ ಬಗ್ಗೆ ಇಷ್ಟು ತಪ್ಪು ತಿಳಿದುಕೊಂಡಿತ್ತು? ಮತ್ತೆ ಇಷ್ಟು ವರ್ಷಗಳ ನಂತರ ಚೀನಾದ ಮಿಲಿಟರಿ ವೇದಿಕೆಗಳು ಈ ತಪ್ಪನ್ನು ಈಗ ಯಾಕೆ ಒಪ್ಪಿಕೊಳ್ತಿವೆ? ಬನ್ನಿ, ಈ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋಣ. ನೋಡಿ, ದಶಕಗಳಿಂದ ಚೀನಾದ ಇಡೀ ಸ್ಟ್ರಾಟಜಿ ನಿಂತಿದ್ದೇ ಒಂದು ಸರಳ ಊಹೆ ಮೇಲೆ. ಅದೇನಂದ್ರೆ, ಭಾರತ ಅನ್ನೋದು ಒಂದು ಅವಲಂಬಿತ ರಾಷ್ಟ್ರ, ಶಸ್ತ್ರಾಸ್ತ್ರಗಳಿಗಾಗಿ, ತಂತ್ರಜ್ಞಾನಕ್ಕಾಗಿ, ಹೀಗೆ ಎಲ್ಲದಕ್ಕೂ ಬೇರೆ ದೇಶಗಳ ಮೇಲೆ ಅವಲಂಬಿತ ಅಂತ. ಆದರೆ ಆ ಇಡೀ ಗ್ರಹಿಕೆಯ ಅಡಿಪಾಯವನ್ನೇ ಭಾರತದ ಹೊಸ ವಾಸ್ತವ ಪುಡಿಪುಡಿ ಮಾಡಿದೆ. ಹಾಗಾದ್ರೆ ಚೀನಾದ ಈ ಹಳೆಯ ನಂಬಿಕೆಗಳನ್ನ ಪುಡಿ ಪುಡಿ ಮಾಡಿದ್ದು ಯಾವುದು? ಚೀನಾ ತನ್ನ ನಿಲುವನ್ನು ಬದಲಾಯಿಸಿಕೊಳ್ಳೋ ಹಾಗೆ ಮಾಡಿದ ಭಾರತದ ನಿರ್ದಿಷ್ಟ ಸಾಮರ್ಥ್ಯಗಳು ಯಾವುವು? ಇದರ ಬಗ್ಗೆ ಸ್ವಲ್ಪ ವಿವರವಾಗಿ ನೋಡೋಣ ಬನ್ನಿ.
ಇದು ಒಂದಲ್ಲ, ಎರಡಲ್ಲ, ಒಂದರ ಹಿಂದೊಂದರಂತೆ ಬಂದ ಯಶಸ್ಸುಗಳು. ಯೋಚನೆ ಮಾಡಿ, ಫಿಲಿಪೈನ್ಸ್ಗೆ ಬ್ರಹ್ಮೋಸ್ ಕ್ಷಿಪಣಿಗಳನ್ನ ಸಮಯಕ್ಕೆ ಸರಿಯಾಗಿ ತಲುಪಿಸಿದ್ದು, ಅರ್ಮೇನಿಯಾಗೆ ಶಸ್ತ್ರಾಸ್ತ್ರಗಳನ್ನ ರಫ್ತು ಮಾಡಿದ್ದು, ಅಷ್ಟೇ ಅಲ್ಲ, ಸಂಪೂರ್ಣ ಸ್ವದೇಶಿ ಗೌರವ್ ಗೈಡೆಡ್ ಬಾಂಬ್ಗಳನ್ನ ಅಭಿವೃದ್ಧಿಪಡಿಸಿದ್ದು. ಇವೆಲ್ಲ ಭಾರತದ ಕೈಗಾರಿಕಾ ಶಕ್ತಿಯ ನೈಜ ಪುರಾವೆಗಳು.
ಆದರೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಆಟದ ನಿಯಮವನ್ನೇ ಬದಲಾಯಿಸಿದ ಒಂದು ಸಂಖ್ಯೆ ಇದೆ. ಅದುವೇ ತೊಂಬತ್ತೊಂದು ಪ್ರತಿಶತ. ಹೌದು, ಕೇವಲ ಒಂದು ದಶಕದ ಹಿಂದೆ ಶೇಕಡ ಮೂವತ್ತರಷ್ಟಿದ್ದ ಮದ್ದುಗುಂಡುಗಳ ಸ್ವಾವಲಂಬನೆ ಇವತ್ತು ಶೇಕಡ ತೊಂಬತ್ತೊಂದಕ್ಕೇರಿದೆ. ಇದು ನಿಜಕ್ಕೂ ಒಂದು ಅದ್ಭುತ ಬೆಳವಣಿಗೆ. ಇದರ ನಿಜವಾದ ಅರ್ಥ ಏನು ಗೊತ್ತಾ? ಅಂದ್ರೆ ದೀರ್ಘಕಾಲದ ಯುದ್ಧದ ಸಂದರ್ಭ ಬಂದ್ರೆ ಭಾರತ ಇನ್ನು ಮುಂದೆ ಮದ್ದುಗುಂಡುಗಳಿಗಾಗಿ ವಿದೇಶಿ ಸಹಾಯಕ್ಕಾಗಿ ಕಾಯಬೇಕಾಗಿಲ್ಲ. ಭಾರತವು ಮದ್ದುಗುಂಡುಗಳಿಗಾಗಿ ಪರದಾಡುತ್ತೆ ಅನ್ನೋ ಚೀನಾದ ಕಾರ್ಯತಂತ್ರದ ಮುಖ್ಯ ಆಧಾರವೇ ಈಗ ಕುಸಿದು ಬಿದ್ದಿದೆ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಇದು ಬರೀ ಮದ್ದುಗುಂಡುಗಳ ವಿಷಯ ಅಷ್ಟೇ ಅಲ್ಲ. ಮುಂದುವರಿದ ತಂತ್ರಜ್ಞಾನದಲ್ಲಿ ಒಂದು ದೊಡ್ಡ ಕ್ರಾಂತಿಯೇ ನಡೀತಿದೆ. ಇತ್ತೀಚಿನ ಒಂದು ಯಶಸ್ಸು ಭಾರತವನ್ನು ಸಂಪೂರ್ಣ ಹೊಸ ಎತ್ತರಕ್ಕೆ ಕೊಂಡೊಯ್ದಿದೆ. ಅದೇನು ಅಂತ ನೋಡೋಣ.
ಇತ್ತೀಚೆಗೆ ಒಂದು ಸ್ಕ್ರ್ಯಾಮ್ಜೆಟ್ ಕಂಬಸ್ಟರ್ನ ಭೂಪರೀಕ್ಷೆ ಹನ್ನೆರಡು ನಿಮಿಷಗಳಿಗಿಂತ ಹೆಚ್ಚು ಕಾಲ ಯಶಸ್ವಿಯಾಗಿ ನಡೆತು. ಇದು ಭಾರತದ ರಕ್ಷಣಾ ಕಾರ್ಯಕ್ರಮದಲ್ಲಿ ಒಂದು ಐತಿಹಾಸಿಕ ಕ್ಷಣ. ಈ ಯಶಸ್ಸು ಎಷ್ಟು ದೊಡ್ಡದು ಅಂದರೆ, ತಜ್ಞರ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಹೊತ್ತಿಗೆ ಭಾರತ ಅಧಿಕೃತವಾಗಿ ಹೈಪರ್ಸಾನಿಕ್ ಗಣ್ಯರ ಕ್ಲಬ್ಗೆ ಸೇರ್ಲಿದೆ. ಹಾಗಾದ್ರೆ ಈ ಸ್ಕ್ರ್ಯಾಮ್ ಜೆಟ್ ತಂತ್ರಜ್ಞಾನ ಅಷ್ಟೊಂದು ವಿಶೇಷ ಯಾಕೆ? ಸರಳವಾಗಿ ಹೇಳಬೇಕು ಅಂದರೆ, ಒಂದು ಸಾಧಾರಣ ರಾಕೆಟ್ ಇದೆಯಲ್ಲ, ಅದು ನೀರೊಳಗೆ ಹೋಗೋ ಸ್ಕೂಬಾ ಡೈವರ್ ಥರ ತನ್ನದೇ ಆದ ಆಕ್ಸಿಜನ್ ಟ್ಯಾಂಕ್ ಹೊತ್ಕೊಂಡು ಹೋಗ್ಬೇಕು. ಆದರೆ ಸ್ಕ್ರ್ಯಾಮ್ ಜೆಟ್ ಇಂಜಿನ್ ಅತಿ ವೇಗದಲ್ಲಿ ಹಾರುವಾಗ ವಾತಾವರಣದಿಂದಲೇ ಆಕ್ಸಿಜನ್ ಅನ್ನ ಉಸಿರಾಡುತ್ತೆ. ಇದರಿಂದ ತೂಕ ಕಡಿಮೆ, ವೇಗ ಮತ್ತು ದೂರ ಜಾಸ್ತಿ. ಇದೊಂದು ಸಂಪೂರ್ಣ ಗೇಮ್ ಚೇಂಜರ್. ಈ ಒಂದು ಯಶಸ್ಸಿನ ಜೊತೆ ಭಾರತ ಈಗ ಒಂದು ಎಲೈಟ್ ಕ್ಲಬ್ಗೆ ಸೇರೋಕೆ ರೆಡಿಯಾಗಿದೆ. ಈ ಕ್ಲಬ್ನಲ್ಲಿರೋದು ಅಮೆರಿಕ, ರಷ್ಯಾ ಮತ್ತು ಚೀನಾ ಮಾತ್ರ. ಇದು ಜಾಗತಿಕ ಮಟ್ಟದಲ್ಲಿ ಭಾರತದ ತಾಂತ್ರಿಕ ಸಾಮರ್ಥ್ಯದ ಬಗ್ಗೆ ಕೊಡುವ ಒಂದು ಶಕ್ತಿಯುತ ಸಂದೇಶ. ಈ ತಂತ್ರಜ್ಞಾನ ಕೇವಲ ಪ್ರಯೋಗಕ್ಕೆ ಸೀಮಿತವಲ್ಲ, ಇದು ನೇರವಾಗಿ ಭಯಾನಕ ಬ್ರಹ್ಮೋಸ್ ಎ ಹೈಪರ್ಸಾನಿಕ್ ಕ್ಷಿಪಣಿಗೆ ದಾರಿ ಮಾಡಿಕೊಡುತ್ತೆ. ನಾವು ಮಾತಾಡ್ತಿರೋದು ಶಬ್ದದ ವೇಗಕ್ಕಿಂತ ಎಂಟು ಪಟ್ಟು ಹೆಚ್ಚು ವೇಗದಲ್ಲಿ ಹೋಗೋ ಒಂದು ಅಸ್ತ್ರದ ಬಗ್ಗೆ. ಇದು ರಷ್ಯಾದ ಪ್ರಬಲ ಜಿರ್ಕಾನ್ ಕ್ಷಿಪಣಿಗೂ ಸ್ಪರ್ಧೆ ಕೊಡಬಲ್ಲದು.
ಹಾಗಾಗಿ ಒಂದ್ ಕಡೆ ಕೈಗಾರಿಕೆಯಲ್ಲಿ ಸ್ವಾವಲಂಬನೆ, ಇನ್ನೊಂದ್ ಕಡೆ ತಂತ್ರಜ್ಞಾನದಲ್ಲಿ ಈ ಮಟ್ಟದ ಮುನ್ನಡೆ, ಇವೆರಡೂ ಸೇರಿದಾಗ ಏಷ್ಯಾದ ಶಕ್ತಿ ಸಮೀಕರಣದ ಚಿತ್ರಣವೇ ಬದಲಾಗಿ ಹೋಗುತ್ತೆ. ಈ ಹೊಸ ಸಮೀಕರಣ ಹೇಗಿದೆ ಅಂತ ನೋಡೋಣ.
ಚೀನಾದ ಮಿಲಿಟರಿ ವಿಶ್ಲೇಷಕರು ಈಗ ಭಾರತವನ್ನು ವಿವರಿಸಲು ಥಿಯೇಟರ್ ಪವರ್ ಪ್ರೊಜೆಕ್ಷನ್ ಅನ್ನೋ ಪದವನ್ನ ಬಳಸ್ತಿದ್ದಾರೆ. ಇದರ ಅರ್ಥ, ಅವರು ಈಗ ಭಾರತವನ್ನು ಕೇವಲ ತನ್ನ ಗಡಿಗಳನ್ನು ರಕ್ಷಿಸಿಕೊಳ್ಳುವ ಶಕ್ತಿಯಾಗಿ ನೋಡ್ತಿಲ್ಲ, ಬದಲಾಗಿ ಇಡೀ ವಲಯದಲ್ಲಿ ತನ್ನ ಸೇನಾ ಶಕ್ತಿಯನ್ನು ಪ್ರದರ್ಶಿಸಬಲ್ಲ ಒಂದು ಬಲವಾಗಿ ನೋಡ್ತಿದ್ದಾರೆ. ಅವರ ಗ್ರಹಿಕೆಯಲ್ಲಿ ಇದೊಂದು ದೊಡ್ಡ ಬದಲಾವಣೆ.
ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಒಂದೆಡೆ ಭಾರತದ ಸಾಮರ್ಥ್ಯ ಹೀಗೆ ಬೆಳೀತಿದ್ರೆ, ಮತ್ತೊಂದೆಡೆ ಚೀನಾದ ಕಮಾಂಡ್ ರಚನೆಯಲ್ಲಿ ಒಂದು ಸಂಭಾವ್ಯ ದೌರ್ಬಲ್ಯ ಕಾಣಿಸ್ಕೊಳ್ತಿದೆ ಅಂತ ವರದಿಗಳು ಹೇಳ್ತಿವೆ. ಭಾರತ ಯುದ್ಧಾನುಭವಿ ನಾಯಕರ ಸಲಹೆಯನ್ನ ಗೌರವಿಸಿದ್ರೆ, ಚೀನಾದ ಮಿಲಿಟರಿ ಏಕವ್ಯಕ್ತಿ ನಿಯಂತ್ರಣದ ಅಡಿಯಲ್ಲಿ ಹೆಚ್ಚು ಕೇಂದ್ರೀಕೃತವಾಗ್ತಿದೆಯಂತೆ. ಇದು ನಿರ್ಣಾಯಕ ಸಂದರ್ಭಗಳಲ್ಲಿ ವ್ಯತ್ಯಾಸವನ್ನ ಉಂಟು ಮಾಡಬಹುದು.
ಆದರೆ ಒಂದು ವಿಷಯ ನೆನ್ಪಿರ್ಬೇಕು, ಈ ಬದಲಾವಣೆ ಏನು ಒಂದೇ ರಾತ್ರಿ ಆದ ಪವಾಡವಲ್ಲ. ಇದು ಅರವತ್ತು ವರ್ಷಗಳ ಸತತ ಪ್ರಯತ್ನ, ಕಲಿಕೆ ಮತ್ತು ಅಡೆತಡೆಗಳನ್ನ ಮೀರಿ ನಿಂತ ಒಂದು ಸ್ಥೈರ್ಯದ ಕಥೆ. ಈ ಕಥೆ ಒಂದು ನೋವಿನ ಪಾಠದೊಂದಿಗೆ ಶುರುವಾಯಿತು. ನೈನ್ಟೀನ್ ಸಿಕ್ಸ್ಟಿ ಟೂರ ಕಹಿ ಸೋಲಿನಿಂದ ಒಂದು ಮುಖ್ಯವಾದ ಪಾಠ ಕಲಿಯಲಾಯಿತು: ಸ್ವಾವಲಂಬನೆ ಇಲ್ಲದೆ ನಿಜವಾದ ಭದ್ರತೆ ಸಾಧ್ಯವಿಲ್ಲ.
ಆ ಪಾಠವೇ ಅರವತ್ತು ವರ್ಷಗಳ ಈ ಮಹಾನ್ ಪ್ರಯಾಣಕ್ಕೆ ನಾಂದಿ ಹಾಡಿತು. ತೊಂಬತ್ತರ ದಶಕದಲ್ಲಿ ರಕ್ಷಣಾ ಪಾಲುದಾರಿಕೆಗಳನ್ನು ವಿಸ್ತರಿಸುವುದರಿಂದ ಹಿಡಿದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೇಡ್ ಇನ್ ಇಂಡಿಯಾಗೆ ಚಾಲನೆ ನೀಡುವವರೆಗೆ ಪ್ರತಿಯೊಂದು ಹೆಜ್ಜೆಯೂ ಈ ಕ್ಷಣಕ್ಕಾಗಿಯೇ ಇಟ್ಟ ಉದ್ದೇಶಪೂರ್ವಕ ನಡೆಯಾಗಿತ್ತು. ಇಲ್ಲಿ ಗಮನಿಸಬೇಕಾದ ಅತಿ ಮುಖ್ಯವಾದ ಅಂಶ ಅಂದ್ರೆ, ಇದು ಬರೀ ದುಡ್ಡಿನ ಆಟ ಅಷ್ಟೇ ಅಲ್ಲ, ಇದು ಜಾಣ್ಮೆಯ ಆಟ. ವಾಸ್ತವವಾಗಿ ಜಿಡಿಪಿಯ ಶೇಕಡಾವಾರು ಲೆಕ್ಕದಲ್ಲಿ ಇಂದಿನ ರಕ್ಷಣಾ ಬಜೆಟ್ ಹತ್ತೊಂಬತ್ತು ನೂರ ಅರವತ್ತೆರಡಕ್ಕಿಂತ ಕಡಿಮೆ. ವ್ಯತ್ಯಾಸ ಇರೋದು, ಇಂದು ಖರ್ಚಾಗುವ ಪ್ರತಿ ರೂಪಾಯಿಯನ್ನು ಕಾರ್ಯತಂತ್ರವಾಗಿ ಬಳಸಲಾಗ್ತಿದೆ. ಅಂದ್ರೆ ಆಧುನೀಕರಣಕ್ಕಾಗಿ, ಸ್ವದೇಶಿ ಸಾಮರ್ಥ್ಯವನ್ನು ನಿರ್ಮಿಸಲು ಮತ್ತು ಭವಿಷ್ಯವನ್ನು ರೂಪಿಸಲು.
ಇದೆಲ್ಲವೂ ನಮ್ಮನ್ನ ಏಷ್ಯಾದ ಭವಿಷ್ಯದ ಕುರಿತಾದ ಅಂತಿಮ ನಿರ್ಣಾಯಕ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಮುಂದಿನ ಐದು ವರ್ಷಗಳಲ್ಲಿ ಭಾರತದ ರಕ್ಷಣಾ ಉದ್ಯಮವು ನಿಜವಾಗಿಯೂ ಚೀನಾಕ್ಕೆ ಸವಾಲಾಗಬಹುದಾ, ಅಥವಾ ಚೀನಾದ ಅಗಾಧ ಆರ್ಥಿಕ ಶಕ್ತಿಯು ತನ್ನ ಪ್ರಾಬಲ್ಯವನ್ನು ಉಳಿಸ್ಕೊಳ್ಳೋದಾ? ಈ ಹೊಸ ಆಟವನ್ನು ಇಡೀ ಜಗತ್ತು ಕುತೂಹಲದಿಂದ ನೋಡ್ತಿದೆ. ಈ ಬಗ್ಗೆ ಏನೆಲ್ಲ ಚರ್ಚೆಗಳಾಗ್ಬೋದು? ಕಮೆಂಟ್ಸ್ಗಳಲ್ಲಿ ಅಭಿಪ್ರಾಯಗಳನ್ನು ಹಂಚ್ಕೊಳ್ಬೋದು. ಧನ್ಯವಾದಗಳು.